ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು wagonr ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2011 ಮಾಡಲು sir, single owner.
Documents running ಇದೆ ಗಾಡಿದು?
ರನ್ನಿಂಗು ಫ್ರೆಶ್ ಇನ್ಸೂರೆನ್ಸ್ ಹಾಕ್ಸೀನಿ ಸರ್, ಈಗ ಒಂದು 4 ದಿವಸ ಆಯಿತು. ಅದು CNG ಇದೆ ಸರ್, ಟ್ಯಾಂಕ್ ಅಪ್ರೂವಲ್ ಇದೆ, RTO approval ಇದೆ.
CNG plus ಪೆಟ್ರೋಲಾ?
S ಹಾಂ, CNG plus petrol sir, ಎರಡೂ ರನ್ನಿಂಗ್ ಇದೆ. ಒಂದು 800 ರುಪೀಸು ನೀವು CNG ಹಾಕ್ಸಿದ್ರೆ ಒಂದು 300 ಕಿಲೋಮೀಟ್ರ್ ರನ್ ಆಗ್ಬೋದು ಸರ್ ಗಾಡಿ.
ಹ್ಞೂ ಹ್ಞೂ
ಪರ್ ಲೀಟ್ರಿಗೆ 30 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಗಾಡಿ. ಗಾಡಿ ಚೆನ್ನಾಗಿದೆ ಸರ್, ಡೆಂಟ್ ಸ್ಕ್ರಾಚ್ ಏನಿಲ್ಲ, ನೀಟಿದೆ ಗಾಡಿ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ sir, oil service, general checkup ಎಲ್ಲ ಆಗಿದೆ. ಟೈರೆಲ್ಲ 70% ಇದೆ.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಲೋನ್ ಏನಿಲ್ಲ ಸರ್, ಎಲ್ಲ ಗಾಡಿ ಏನು ಲೋನ್ ಇಲ್ಲ, ಕ್ಲಿಯರ್ ಇದೆ.
ಫೀಚರ್ಸ್ ಏನೋ ಗಾಡಿ ಒಳಗಡೆ?
ಸರ್, ಅದು ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್, ಪವರ್ ಸ್ಟೇರಿಂಗ್ ಇದೆ. ಕಂಪ್ನಿದೆ ಸೆಂಟ್ರಲ್ ಲಾಕ್ ಇದೆ, ಎರಡು ರಿಮೋಟ್ ಇದೆ. Plus touch screen, reverse camera ಹಾಕ್ಸಿದ್ದೀನಿ sir ಗಾಡೀಲಿ.
ಟಚ್ ಸ್ಕ್ರೀನ್, ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ರ?
ಹೌದು ಸರ್, ಹೌದು sir, touch screen, reverse camera ಹಾಕ್ಸಿದ್ದೀನಿ.
Location ಗಾಡಿ ಇರೋದು?
ಸರ್, ದಾವಣಗೆರೆ ಸಿಟಿಲಿ ಇದೆ ಸರ್ ಗಾಡಿ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟ್ ಇದು?
ಸರ್, ಅದು 275 ಹೇಳ್ತಾ ಇದ್ದೀನಿ ಸರ್. ಯೂಟ್ಯೂಬ್ ಮೂಲಕ ಬಂದರೆ ಒಂದು 255 ತನಕ ಕೊಡ್ತೀನಿ sir, dead end, final to final. ಒಂದು 250 ತನಕ, 255, 255 ಕೊಟ್ಬಿಡ್ತೀನಿ ಸರ್.
ಒಂದು 255.
ಯಾಕಂದರೆ CNG ನೀವು ಗಾಡೀಲಿ ಹಾಕ್ಸಿ ಅಪ್ರೂವಲ್ ಮಾಡ್ಸೋಕೆ 50,000 ರೂಪಾಯಿ ಬೇಕು ಸರ್ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ಅದರಲ್ಲಿ ಫಿಟ್ಟಾಗಿ ಬಂದಿದೆ. ಹಾಗಾಗಿನೇ ಅದು ಲಾಸ್ಟ್ ಒಂದು 255 ತನಕ ಕೊಡ್ತೀನಿ ಸರ್.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಸರ್, ದಾವಣಗೆರೆ ಸಿಟಿಲೇ ಇದೆ ಗಾಡಿ.
ದಾವಣಗೆರೆ ಸಿಟಿ.
2011ರ ಮಾಡಲು, single owner, WagonR VXI.
WagonR VX petrol ಬೇರೆ?
ಹಾಂ sir, petrol plus CNG sir, ಎರಡು ಇದೆ.
ಪ್ಲಸ್.
ಹಾಂ ಸರ್, ಹೌದು ಹೌದು.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay okay, thank you.
Thank you.
ಹಾಂ.